ಭಕ್ತಿ ಮತ್ತು ಶ್ರದ್ಧೆಯಿಂದ Ramayana ವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮಗಳಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ.
ಬಾಲಕಾಂಡದ ಮೂವತ್ತೊಂದನೆಯ ಸರ್ಗ. ಋಷಿಗಳೊಡನೆ ರಾಮ Lakshmana ವಿಶ್ವಾಮಿತ್ರರು ಮಿಥಿಲಾ ಪಟ್ಟಣದ ಕಡೆಗೆ ಪ್ರಯಾಣ ಮಾಡಿದುದು. ಮಾರ್ಗದಲ್ಲಿ ಶೋಣಾ ನದಿಯ ತೀರದಲ್ಲಿ ವಿಶ್ರಾಂತಿ. ಸಾಯಂ ಸಂಧ್ಯಾ ವಂದನಾದಿಗಳು ಮುಗಿದ ನಂತರ ಮಹರ್ಷಿಗಳಾದ ವಿಶ್ವಾಮಿತ್ರರು ನಿಯೋಜಿಸಿದ್ದ ಕಾರ್ಯದಲ್ಲಿ ಕೃತಕೃತ್ಯರಾದ, ಆ ಮಹಾಕಾರ್ಯದ ಪೂರಣದಿಂದ ಸಂತುಷ್ಟರಾಗಿದ್ದ ಪರಾಕ್ರಮಿಗಳಾದ ರಾಮ Lakshmana ರು ಪ್ರಹೃಷ್ಟಾಂತಃಕರಣವುಳ್ಳವರಾಗಿ ವಿಶ್ವಾಮಿತ್ರರ ಯಜ್ಞಶಾಲೆಯಲ್ಲಿಯೇ ಆ ರಾತ್ರಿ ಮಲಗಿದರು. ರಾತ್ರಿಯು ಕಳೆದು ಸುಪ್ರಭಾತವಾಗಲಾಗಿ ರಾಮ Lakshmana ರೆದ್ದು ಶೌಚಮುಖ ಮಾರ್ಜನ ಪೂರ್ವಕ ಸ್ನಾನ ಮಾಡಿ ಪ್ರಾತರಾಹ್ನಿಕಾದಿಗಳನ್ನು ಮುಗಿಸಿದವರಾಗಿ ಇಬ್ಬರೂ ಜೊತೆಯಲ್ಲಿಯೇ ವಿಶ್ವಾಮಿತ್ರ ಪ್ರಮುಖರಾದ ಮಹರ್ಷಿಗಳನ್ನು ಸಂದರ್ಶಿಸುವ ಸಲುವಾಗಿ ತೆರಳಿದರು. ಸಾಕ್ಷಾತ್ ಅಗ್ನಿಪುರುಷನಂತೆ ದಿವ್ಯವಾದ ಬ್ರಹ್ಮ ತೇಜಸ್ಸಿನಿಂದ ಪ್ರಜ್ವಲಿಸುತ್ತಿದ್ದ ವಿಶ್ವಾಮಿತ್ರ ಮಹರ್ಷಿಗಳನ್ನು ಅಭಿವಾದನ ಪೂರ್ವಕವಾಗಿ ನಮಸ್ಕರಿಸಿ ಮಧುರ ಭಾಷಿಗಳಾದ ರಾಮ Lakshmana ರಿಬ್ಬರೂ ಸುಮಧುರವಾದ ಈ ಮಾತುಗಳನ್ನು ಹೇಳಿದರು. ಮುನಿಪುಂಗವರೇ, ನಿಮ್ಮ ಸೇವಕರಾಗಿ ನಾವಿಲ್ಲಿಗೆ ಬಂದಿದ್ದೇವೆ. ನಾವೀಗ ನಿಮಗಾಗಿ ಪುನಃ ಏನು ಮಾಡಬೇಕೆಂಬುದನ್ನು ಆಜ್ಞಾಪಿಸಿರಿ. ಇಚ್ಛಾನುಸಾರವಾಗಿ ಏನಾದರೂ ನಿರ್ದೇಶಿಸಿರಿ. ರಾಮ Lakshmana ರು ಹೀಗೆ ವಿಶ್ವಾಮಿತ್ರರಿಗೆ ಮಧುರವಾದ ಮತ್ತು ಉದಾರವಾದ ಮಾತನ್ನು ಹೇಳಿದ ನಂತರ ಅಲ್ಲಿ ಕುಳಿತಿದ್ದ ಇತರ ಮಹರ್ಷಿಗಳು ವಿಶ್ವಾಮಿತ್ರರ ಅನುಮತಿಯನ್ನು ಪಡೆದು ರಾಮನಿಗೆ ಹೇಳಿದರು. ಪುರುಷೋತ್ತಮ, ಮಿಥಿಲಾಧಿಪತಿಯಾದ ಜನಕನ ಅತಿ ಪುಣ್ಯಕರವಾದ ಯಜ್ಞವು ಮಿಥಿಲಾ ಪಟ್ಟಣದಲ್ಲಿ ನಡೆಯಲಿದೆ. ಆ ಯಜ್ಞದಲ್ಲಿ ಭಾಗವಹಿಸಲು ನಾವೆಲ್ಲರೂ ಅಲ್ಲಿಗೆ ಹೋಗಲಿದ್ದೇವೆ. ನೀನು ನಮ್ಮೊಡನೆ ಬಂದೆಯಾದರೆ ಆ ಯಜ್ಞವನ್ನು ನೋಡಬಹುದು. ಅಲ್ಲಿರುವ ಅತ್ಯದ್ಭುತವಾದ, ಪ್ರಸಿದ್ಧವಾದ ಮತ್ತು ಶ್ರೇಷ್ಠವಾದ ಧನಸ್ಸನ್ನು ನೀನೂ ನೋಡಬಹುದು. ಆ ಧನುಸ್ಸಿನ ವೃತ್ತಾಂತವನ್ನು ಹೇಳುವೆನು ಕೇಳು. ಅಸಾಧಾರಣ ಬಲವಿಶಿಷ್ಟವಾದ, ಘೋರತಮವಾದ, ತೇಜೋಯುಕ್ತವಾದ ಆ ಧನಸ್ಸಿನ ಸಹಾಯದಿಂದ ಪರಮಶಿವನು ದಕ್ಷನ ಯಜ್ಞವನ್ನು ಧ್ವಂಸ ಮಾಡಿದನು. ಕಾಲಾಂತರದಲ್ಲಿ ಆ ಧನಸ್ಸು ದೇವರಾತನೆಂಬ ಮಿಥಿಲಾಧಿಪತಿಗೆ ಶಿವನಿಂದ ಕೊಡಲ್ಪಟ್ಟಿತು. ದೇವರಾತನ ವಂಶದಲ್ಲಿ ಹುಟ್ಟಿದ ಜನಕ ಮಹಾರಾಜನು ಅತ್ಯಮೋಘವಾದ ಒಂದು ಯಜ್ಞವನ್ನು ಮಾಡಿದನು.
ಅವನು ಮಾಡಿದ ಯಜ್ಞದಿಂದ ಸುಪ್ರೀತರಾದ ದೇವತೆಗಳು ಜನಕರಾಜನಿಗೆ ಈ ಶಿವಧನಸ್ಸನ್ನು ಯಜ್ಞಮಂಟಪದಲ್ಲಿ ಬಹುಮಾನ ರೂಪವಾಗಿ ಕೊಟ್ಟನು. ರಾಮ, ಆ ಮಹಾಧನಸ್ಸಿನ ಶಿಂಜಿನಿಯನ್ನು ಸೆಳೆದು ಕಟ್ಟಲು ದೇವ, ದಾನವ, ಗಂಧರ್ವ, ರಾಕ್ಷಸ, ಮಾನವರಲ್ಲಿ ಯಾರೂ ಸಮರ್ಥರಲ್ಲ. ದೇವದತ್ತವಾದ ಆ ಶಿವಧನಸ್ಸಿನ ಮಹಾಶಕ್ತಿಯನ್ನು ತಿಳಿಯಲಪೇಕ್ಷಿಸಿದ ಮಹಾಬಲಿಷ್ಠರಾದ ಭೂಪಾಲಕರು ಮತ್ತು ರಾಜಪುತ್ರರು ಎಷ್ಟೇ ಪ್ರಯತ್ನಿಸಿದರೂ ಎದೆಯೇರಿಸಲು ಸಮರ್ಥರಾಗಲಿಲ್ಲ. ಪುರುಷವ್ಯಾಘ್ರನೇ, ನೀನು ನಮ್ಮೊಡನೆ ಬಂದೆಯಾದರೆ ಮಹಾತ್ಮನಾದ ಜನಕರಾಜನ ಶೈವಧನಸ್ಸನ್ನು ಮತ್ತು ಪರಮಾದ್ಭುತವಾದ ಯಜ್ಞವನ್ನು ಸಂದರ್ಶಿಸುವೆ. ನಾವು ಹಿಂದೆಯೇ ಹೇಳಿದಂತೆ ತನ್ನ ಪೂರ್ವಜನಾದ ದೇವರಾತನಿಗೆ ನ್ಯಾಸರೂಪವಾಗಿ ಶಿವನು ಕೊಟ್ಟಿದ್ದ ಆ ಮಹಾಶಿವಧನಸ್ಸನ್ನು ಪಡೆಯುವ ಸಲುವಾಗಿಯೇ ಜನಕರಾಜನು ಯಜ್ಞ ಮಾಡಿದನು. ಅವನು ಮಾಡಿದ ಯಜ್ಞದಿಂದ ಸುಪ್ರೀತರಾದ ದೇವತೆಗಳು ಶಿವನೊಡನೆ ಬಂದು ರಮಣೀಯವಾದ ಮುಷ್ಟಿಬಂಧನ ಸ್ಥಾನವಿರುವ ಆ ಮಹಾಧನಸ್ಸನ್ನು ಮಿಥಿಲಾಧಿಪತಿಯಾದ ಜನಕನಿಗೆ ಯಜ್ಞದ ಫಲರೂಪವಾಗಿ ಅನುಗ್ರಹಿಸಿದರು. ಯಾಗದ ಫಲರೂಪವಾಗಿ ಪ್ರಾಪ್ತವಾಗಿರುವ ಆ ಶೈವಧನಸ್ಸು ದೇವತಾ ಮೂರ್ತಿ ರೂಪವಾಗಿದ್ದು ಜನಕರಾಜನ ಅರಮನೆಯಲ್ಲಿ ಅನುದಿನವೂ ನಾನಾ ವಿಧವಾದ ಗಂಧ, ಮಾಲ್ಯ, ಧೂಪಾಗುರುಗಳಿಂದ ಅರ್ಚಿಸಲ್ಪಡುತ್ತಿದೆ. ಶ್ರೀರಾಮ Lakshmana ರಿಗೆ ವಿಶ್ವಾಮಿತ್ರರ ಆಶ್ರಮದಲ್ಲಿದ್ದ ಮಹರ್ಷಿಗಳು ಹೀಗೆ ಹೇಳಿದ ನಂತರ ವಿಶ್ವಾಮಿತ್ರರು ಮುನಿಗಳ ಸಮೂಹದೊಡನೆಯೂ ರಾಮ Lakshmana ರೊಡನೆಯೂ ಮಹಾಮಂತ್ರಗಳ ಪುನಶ್ಚರಣೆ ಮಾಡಿ ವನದೇವತೆಗಳನ್ನು ಆಮಂತ್ರಿಸಿ ಪ್ರಯಾಣ ಸನ್ನದ್ಧರಾದರು. ವಿಶ್ವಾಮಿತ್ರರು ವನದೇವತೆಗಳನ್ನು ಮನಸ್ಸಿನಿಂದಲೇ ನಮಿಸಿ ಪೂಜಿಸಿ ಹೇಳಿದರು, ವನದೇವತೆಗಳಿರ, ನಿಮಗೆ ಮಂಗಳವಾಗಲಿ. ಸಿದ್ಧಾಶ್ರಮದಿಂದ ಜಾಹ್ನವಿ ನದಿಯ ಉತ್ತರದಲ್ಲಿರುವ ಪರ್ವತರಾಜನ ಹಿಮವತ್ ಪರ್ವತಕ್ಕೆ ಹೋಗಿ ಬರುತ್ತೇನೆ. ಅನಂತರ ಮಹರ್ಷಿಗಳಾದ ವಿಶ್ವಾಮಿತ್ರರು ಸಕಲ ಕಾರ್ಯ ಸಾಧನಭೂತವಾದ ಉತ್ತಮೋತ್ತಮವಾದ ಸಿದ್ಧಾಶ್ರಮವನ್ನು ಪ್ರದಕ್ಷಿಣೆ ಮಾಡಿ ರಾಮ Lakshmana ರಿಂದಲೂ ಮತ್ತು ಮಹರ್ಷಿಗಳಿಂದಲೂ ಕೂಡಿದವರಾಗಿ ಉತ್ತರ ದಿಕ್ಕಿನ ಕಡೆಗೆ ಪ್ರಯಾಣ ಮಾಡತೊಡಗಿದರು. ಹಾಗೆ ಪ್ರಯಾಣ ಮಾಡುತ್ತಿದ್ದ ಮುನಿಶ್ರೇಷ್ಠರಾದ ವಿಶ್ವಾಮಿತ್ರರನ್ನು ನೂರು ಗಾಡಿಗಳಲ್ಲಿ ಕುಳಿತು ಪ್ರಯಾಣ ಮಾಡಬೇಕಾದಷ್ಟು ಬ್ರಹ್ಮರ್ಷಿಗಳ ಸಮೂಹವು ಪ್ರಯಾಣ ಕಾಲದಲ್ಲಿ ಅನುಸರಿಸಿ ಹೋಗುತ್ತಿದ್ದಿತು. ಅಗ್ನಿಹೋತ್ರ ಸಾಂಭಾರಾದಿಗಳನ್ನು ಹೊತ್ತ ನೂರು ಗಾಡಿಗಳು ವಿಶ್ವಾಮಿತ್ರರನ್ನನುಸರಿಸಿ ಹೋದವು. ಸಿದ್ಧಾಶ್ರಮದಲ್ಲಿದ್ದ ಮೃಗ ಪಕ್ಷಿ ಸಮೂಹಗಳು ಮಹಾತ್ಮರಾದ ಮುನಿ ಶ್ರೇಷ್ಠರಾದ ವಿಶ್ವಾಮಿತ್ರರನ್ನು ಅನುಸರಿಸಿ ನಡೆದವು. ವಿಶ್ವಾಮಿತ್ರರು ತಮ್ಮನ್ನನುಸರಿಸಿ ಬರುತ್ತಿದ್ದ ಮೃಗಪಕ್ಷಿ ಸಮೂಹವನ್ನು ಸಿದ್ಧಾಶ್ರಮ ಪ್ರದೇಶಕ್ಕೆ ಹಿಂದಿರುಗಬೇಕೆಂದು ಸಂಜ್ಞೆ ಮಾಡಿ ಕಳುಹಿಸಿಕೊಟ್ಟರು. ಅನಂತರ ವಿಶ್ವಾಮಿತ್ರ ಪ್ರಮುಖರಾದ ಮಹರ್ಷಿಗಳು ಬಹಳ ದೂರದವರೆಗೂ ನಡೆದು ಸೂರ್ಯನು ಅಸ್ತನಾಗುತ್ತಿರಲಾಗಿ ಶೋಣ ನದಿಯ ತೀರ ಪ್ರದೇಶದಲ್ಲಿ ತಂಗಿದರು.
ಮಹಾ ತೇಜಸ್ವಿಗಳಾದ ಆ ಮಹರ್ಷಿಗಳೆಲ್ಲರೂ ಪುಣ್ಯಾತೀತವಾದ ಶೋಣಾ ನದಿಯಲ್ಲಿ ಮಿಂದು ಸೂರ್ಯನು ಅಸ್ತನಾದ ನಂತರ ಅಗ್ನಿಹೋತ್ರ ಔಪಾಸನಾದಿಗಳನ್ನು ಮಾಡಿ ಒಂದೆಡೆಯಲ್ಲಿ ಕುಳಿತುಕೊಂಡರು. ರಾಮನು Lakshmana ನೊಡನೆ ಸಾಯಂಕಾಲದ ಸಂಧ್ಯಾವಂದನಾದಿ ಕರ್ಮಗಳನ್ನು ಮುಗಿಸಿ ತಪಸ್ವಿಗಳಿಗೆ ಅಭಿವಾದನ ಮಾಡಿ ಧೀಮಂತರಾದ ವಿಶ್ವಾಮಿತ್ರರಿಗೆ ನಮಸ್ಕರಿಸಿ ಅವರಿಗೆ ಅಭಿಮುಖವಾಗಿ ಕುಳಿತನು. ವಿಶ್ವಾಮಿತ್ರರು ಮಂದಹಾಸದಿಂದ ರಾಮ Lakshmana ರನ್ನು ನೋಡುತ್ತಿರಲು ಕೌತೂಹಲದಿಂದ ಕೂಡಿದ ಶ್ರೀರಾಮನು ಮಹಾ ತೇಜಸ್ವಿಗಳಾದ ತಪೋಧರನಾದ ಮುನಿಪುಂಗವರಾದ ವಿಶ್ವಾಮಿತ್ರರನ್ನು ಕೇಳಿದನು. ಪೂಜ್ಯರೇ, ಮಹಾನುಭಾವರೇ, ಮಹರ್ಷಿಗಳೇ, ನಿಮಗೆ ಮಂಗಳವಾಗಲಿ. ಈ ಶೋಣಾ ನದಿಯ ತೀರ ಪ್ರದೇಶದಲ್ಲಿರುವ ಸುಂದರವನಗಳಿಂದ ಪರಿಶೋಭಿಸುತ್ತಿರುವ ಈ ದೇಶವು ಯಾವುದು ಮತ್ತು ಯಾರದು? ಈ ವಿಷಯವನ್ನು ತಮ್ಮಿಂದ ಕೇಳಿ ತಿಳಿದುಕೊಳ್ಳುವ ಅಭಿಪ್ರಾಯವಿದೆ. ಈ ದೇಶದ ಚರಿತ್ರೆಯನ್ನು ವಿಸ್ತಾರವಾಗಿ ತಿಳಿಯಪಡಿಸುವ ಕೃಪೆ ಮಾಡಿರಿ. ಮಹಾ ತಪಸ್ವಿಗಳಾದ ವ್ರತನಿಷ್ಠರಾದ ವಿಶ್ವಾಮಿತ್ರರು ರಾಮನ ಈ ಸುಮಧುರವಾದ ವಾಕ್ಯದಿಂದ ಚೋದಿತರಾಗಿ ಆ ದೇಶದ ನಿಖಿಲವಾದ ಚರಿತ್ರೆಯನ್ನು ಋಷಿಗಳ ಮಧ್ಯದಲ್ಲಿ ಕುಳಿತು ಹೇಳಲು ಉಪಕ್ರಮಿಸಿದರು. ಇಲ್ಲಿಗೆ ಬಾಲಕಾಂಡದ ಮೂವತ್ತೊಂದನೆಯ ಸ್ವರ್ಗವು ಮುಗಿಯಿತು. ಮುಂದೆ ಬಾಲಕಾಂಡದ ಮೂವತ್ತೆರಡನೆಯ ಸ್ವರ್ಗ, ಬ್ರಹ್ಮಪುತ್ರನಾದ ಕುಶನ ನಾಲ್ಕು ಮಕ್ಕಳ ವಿಚಾರ. ಶೋಣಾ ನದಿಯ ತೀರ ಪ್ರದೇಶಕ್ಕೆ ವಸುವಿನ ಭೂಮಿ ಎಂದು ಹೆಸರು ಬರಲು ಕಾರಣ. ವಾಯುವಿನ ಕೋಪದಿಂದ ಕುಶನಾಭನ ನೂರು ಕನ್ಯೆಯರು ಕುಬ್ಜೆಯರಾದುದು.